ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಬೆಳಗ್ಗೆ ನಾನು ತಿಂಡಿ ಮಾಡೋಣ ಅಂತಂದು ಹೇಳ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಏನು ತಿಂಡಿ ಮಾಡ್ತಿದ್ದೀನಿ ಏನು ಅಂತ ಖಂಡಿತ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ಜೊತೆಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಲೈಕ್ ಮಾಡಿಲ್ಲ ಅಂತ ಹೇಳಿದ್ರೆ ಒಂದು ಲೈಕ್ ಮಾಡಿ. ನಾನು ದೋಸೆ ಮತ್ತು ಪಡ್ಡಿಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಇವಾಗ ಚಟ್ನಿ ಆಲ್ರೆಡಿ ರುಬ್ಕೊಂಡಿದ್ದಾಗಿತ್ತು, ಅದಕ್ಕೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ ನೋಡಿ. ಕಾಯಿ ಚಟ್ನಿ ಮಾಡಿದೆ, ಸ್ವಲ್ಪ ಅದಕ್ಕೆ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂತಂದು ಹೇಳ್ಬಿಟ್ಟು ನೋಡಿ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಅಂದರೆ ಎಣ್ಣೆ ಎಲ್ಲ ಕಾಯಿಸಿ ಸಾಸಿವೆ ಮತ್ತು ಕರಿಬೇವು ಹಾಕಿದ್ಮೇಲೆ ತಣ್ಣಗಾದ್ಮೇಲೆ ನಾನು ಚಟ್ನಿ ರುಬ್ಬಿಟ್ಕೊಂಡಿದ್ನಲ್ವ ಕಾಯಿ ಚಟ್ನಿದು, ಆ ರುಬ್ಬಿಟ್ಕೊಂಡಿರೋದನ್ನು ಹಾಕಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಬೇಗ ಕೆಡೋದಿಲ್ಲ ಅನ್ನೋ ಕಾರಣಕ್ಕೆ ಒಗ್ಗರಣೆ ಮಾಡ್ಕೋತಾ ಇರೋದು. ಬಾಕ್ಸಿಗೆ ತೊಗೊಂಡು ಹೋಗ್ತಾರೆ ಅಲ್ವಾ, ಬೆಳಗ್ಗೆನೇ ನಾನು ಐದೂವರೆ ಆರು ಗಂಟೆಲೇ ಮಾಡೋದ್ರಿಂದ ಅಂದರೆ ಒಂದೂವರೆ ಎರಡು ಗಂಟೆಲಿ ಊಟ ಮಾಡೋದು. ಸೊ ಆ ಟೈಮ್ವರೆಗೂ ಚೆನ್ನಾಗಿರಲಿ ಅಂತ ಹೇಳ್ಬಿಟ್ಟು ಒಗ್ಗರಣೆ ಮಾಡ್ಕೋತೀನಿ. ಒಗ್ಗರಣೆ ಮಾಡ್ಕೊಳ್ಳೋದ್ರಿಂದ ಬೇಗ ಚಟ್ನಿ ಕೆಡೋದಿಲ್ಲ, ಅದಕ್ಕೋಸ್ಕರ. ಜೊತೆಗೆ ದೋಸೆ ಮಾಡ್ಕೋತಾ ಇದ್ದೀನಿ ನೋಡಿ. ಒಂದು ಈರುಳ್ಳಿ ಹೆಚ್ಕೊಂಡ್ಬಿಟ್ಟು ಹಂಚು ಹಿಡಿತಾ ಇರುತ್ತೆ ಅಲ್ವಾ, ಕೆಲವೊಂದು ಸಲ ಕಚ್ಕೊಂಡ್ಬಿಟ್ಟಿರುತ್ತೆ ದೋಸೆನ, ಅದಕ್ಕೋಸ್ಕರನೇ ಕಚ್ಕೋಬಾರ್ದು ಅಂತ ಈರುಳ್ಳಿನ ತೊಗೊಂಡು ಹಂಚ್ ಮೇಲೆ ರಬ್ ಮಾಡ್ತಾಯಿದ್ದೀನಿ ನೋಡಿ. ದೋಸೆ ಕೂಡ ಬಿಡ್ತಾಯಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಪಡ್ಡು ಮಾಡ್ಕೋಬೇಕಾಗಿತ್ತು. ಅರ್ಜೆಂಟ್ಗೆ ಅಂದರೆ ದೋಸೆ ಪಡ್ಡು ಎರಡೂ ಆಗೋದಿಲ್ಲ, ಅದಕ್ಕೋಸ್ಕರ ಮನೇಲಿ ತಿನ್ನೋದಕ್ಕೆ ಅಂತಂದು ಹೇಳ್ಬಿಟ್ಟು ದೋಸೆ ಹುಯ್ತಾಯಿದ್ದೀನಿ. ಬಾಕ್ಸಿಗೆ ಅಂತಂದು ಹೇಳ್ಬಿಟ್ಟು ನಾನು ಪಡ್ಡನ್ನ ರೆಡಿ ಮಾಡ್ಕೋತಾ ಇದ್ದೀನಿ. ಯಾಕೆಂದರೆ ಬೆಳಗ್ಗೆ ಅಷ್ಟೊತ್ತಿಗೆ ಅದೆಲ್ಲ ಜೋಡಿಸ್ಕೊಂಡು ಪಡ್ಡು ರೆಡಿ ಮಾಡ್ಕೋತೀವಿ ಅಂದರೆ ಆಗೋದಿಲ್ಲ ಬೆಳಗ್ಗೆ ಐದೂವರೆ ಆರು ಗಂಟೆಗೆ. ಅದಕ್ಕೋಸ್ಕರ ಮನೇಲಿ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನಾನು ದೋಸೆ ರೆಡಿ ಮಾಡ್ತಿದ್ದೀನಿ. ಬಾಕ್ಸಿಗೆ ಕಟ್ಕೊಂಡು ಹೋಗೋದಕ್ಕೆ ಅಂತಂದು ಹೇಳ್ಬಿಟ್ಟು ಪಡ್ಡನ್ನ ರೆಡಿ ಮಾಡ್ತಾಯಿದ್ದೀನಿ. ಪಡ್ಡಿಗೆ ಅದೇ ಸೇಮ್ ದೋಸೆ ಹಿಟ್ಟೇ, ಅದಕ್ಕೇ ಸ್ವಲ್ಪ ದೋಸೆ ಹಿಟ್ಟನ್ನ ಸಪ್ರೇಟ್ ಮಾಡಿಕೊಂಡು ಇನ್ನು ಉಳ್ದಿರೋದನ್ನ ಪಡ್ಡಿಗೆ ಹಾಕೋತಾ ಇದ್ದೀನಿ. ಅದಕ್ಕೆ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಏನೇನು ಹಾಕ್ತಿದ್ದೀನಿ ಅಂತ ತೋರಿಸ್ತಿದ್ದೀನಿ ಫ್ರೆಂಡ್ಸ್. ನೋಡಿ, ಸ್ವಲ್ಪ ಒಗ್ಗರಣೆಗೆ ಆಯಿಲ್ ಹಾಕೊಂಬಿಟ್ಟು ಸಾಸಿವೆ ಮತ್ತು ಜೀರಿಗೆ, ಇದ್ರ ಜೊತೆಗೆ ಸ್ವಲ್ಪ ಕಡಲೆಬೇಳೆ ಕೂಡ ಸೇರಿಸ್ಕೊತಾ ಇದ್ದೀನಿ. ಕಡಲೆಬೇಳೆನ ಸ್ವಲ್ಪ ಜಾಸ್ತಿನೇ ಹಾಕ್ಕೋತಾ ಇದ್ದೀನಿ, ಯಾಕೆ ಅಂದರೆ ಪಡ್ಡಲ್ಲಿ ಸೆಂಟ್ರಲ್ಲಿ ತಿನ್ನೋವಾಗ ಒಂದೊಂದು ಕಡಲೆಬೇಳೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಕಡಲೆಬೇಳೆನ ಜಾಸ್ತಿ ಹಾಕ್ಕೊಂಡಿದ್ದೀನಿ. ಅದನ್ನು ಸ್ವಲ್ಪ ಬ್ರೌನ್ ಕಲರ್ ಆಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಸಬ್ಬಕ್ಕಿ ಸೊಪ್ಪನ್ನೆಲ್ಲ ತೊಳೆದಿಟ್ಕೊಂಡಿದ್ದೆ, ಕಟ್ ಮಾಡಿಬಿಟ್ಟು ಒಂದೆರಡು ಮೂರು ಸಾರಿ ನೀರಲ್ಲಿ ತೊಳೆದಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಸಬ್ಬಕ್ಕಿ ಸೊಪ್ಪು ಹಾಕೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಸ್ಮೆಲ್ಲು ಪಡ್ಡಿಗೆ, ಅದಕ್ಕೋಸ್ಕರನೇ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಅದನ್ನು ಜಾಸ್ತಿ ಬಾಡಿಸೋದಿಲ್ಲ ನಾನು. ಸಬ್ಬಕ್ಕಿ ಸೊಪ್ಪಾಗಿರ್ಬೋದು, ಈರುಳ್ಳಿ ಆಗಿರ್ಬೋದು, ಅದು ಬಾಣಲೆ ಬಿಸಿಗೇ ಸ್ವಲ್ಪ ಫ್ರೈ ಆಗುತ್ತೆ, ಅಷ್ಟೇ ಸಾಕಾಗುತ್ತೆ. ಜಾಸ್ತಿ ಬಿಸಿ ಮಾಡಿಕೊಂಡ್ರೆ ಪಡ್ಡಲ್ಲಿ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರನೇ ಜಾಸ್ತಿ ಬಿಸಿ ಮಾಡೋದಿಲ್ಲ. ಬಾಣಲೆ ಏನು ಬಿಸಿ ಇತ್ತೆ ಅಲ್ವಾ, ಅದೇ ಬಿಸಿಲೇ ಸ್ವಲ್ಪ ಫ್ರೈ ಆಗುತ್ತೆ, ಅದು ಅಷ್ಟೇ ಸಾಕಾಗುತ್ತೆ.
ಅದಕ್ಕೆ ಎಷ್ಟು ಬೇಕಾಗುತ್ತೆ ನೋಡಿಬಿಟ್ಟು ಅಷ್ಟನ್ನು ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಉಪ್ಪು ಸೇರಿಸ್ಕೊಂಡಿದ್ದಾದಮೇಲೆ ಒಂದು ರೌಂಡ್ ಎಲ್ಲ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಸಹ ಹಾಕೋತಾ ಇದ್ದೀನಿ ಕಟ್ ಮಾಡಿಬಿಟ್ಟು. ನೋಡಿ, ಇವಾಗೆಲ್ಲ ಮಿಕ್ಸ್ ಮಾಡಿಕೊಂಡು ದೋಸೆ ಹಿಟ್ಟು ಸಪ್ರೇಟಾಗಿ ತೊಗೊಂಡಿದ್ದೆ, ಪಡ್ಡು ಹಿಟ್ಟು ಸ್ವಲ್ಪ ಸಪ್ರೇಟ್ ತೊಗೊಂಡಿದ್ದೆ. ಅದಕ್ಕೆ ಇವಾಗ ಹಿಟ್ಟಿಗೆ ಈ ಫ್ರೈ ಮಾಡ್ಕೊಂಡಿರೋದೆಲ್ಲದನ್ನು ಸೇರಿಸ್ತಾ ಇದ್ದೀನಿ ಇವಾಗ. ನೋಡಿ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಜೊತೆಗೆ ಚಿಕ್ಕ ಮಕ್ಕಳಿಗೆ ಅಂತೇನಲ್ಲ, ಎಲ್ಲರೂ ಇಷ್ಟಪಡ್ತಾರೆ, ದೊಡ್ಡವರು ಕೂಡ ಇಷ್ಟಪಡ್ತಾರೆ ಪಡ್ಡು ಅಂದರೆ. ಚಿಕ್ಕವರೇ ಇಷ್ಟಪಡ್ತಾರೆ ಅಂತೇನಿಲ್ಲ. ಬಟ್ ಬೆಳಗ್ಗೆ ಟೈಮ್ ಎಲ್ಲನೂ ಜೋಡಿಸ್ಕೊಂಡು ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಐದೂವರೆ ಆರು ಗಂಟೆಲಿ ಮಾಡ್ತೀವಿ ಅಂದರೆ ಬೆಳಗ್ಗೆ ಟೈಮ್ ಸ್ವಲ್ಪ ಕಷ್ಟ ಆಗುತ್ತೆ, ಬೇಗ ಎದ್ದೇಳಬೇಕಾಗುತ್ತೆ. ಜೊತೆಗೆ ಇದೇನೆಂದರೆ ನಿಧಾನಕ್ಕೆ ಬೇಯಿಸಬೇಕು. ಜೋರಾಗಿ ಏನಾದರೂ ಉರಿ ಇಟ್ಕೊಂಡು ಬೇಯಿಸ್ತೀವಿ ಅಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ, ಒಳಗಡೆ ಬೇಯೋದಿಲ್ಲ. ತುಂಬ ಕಮ್ಮಿ ಉರಿ ಇಟ್ಕೊಂಡು ಬೇಯಿಸ್ಕೊಬೇಕಾಗುತ್ತೆ. ಅಂದರೆ ಬೆಳಗ್ಗೆನೇ ನೈಟೇನೆ ಎಲ್ಲ ಸ್ವಲ್ಪ ಜೋಡಿಸಿಟ್ಕೊಂಡ್ರೆ ಬೆಳಗ್ಗೆ ಸ್ವಲ್ಪ ಬೇಗ ಎದ್ದರೆ ಮಾಡಿಕೊಡ್ಬೋದು. ಲೇಟಾಗಿ ಎದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ ಟಿಫನ್ಗೆಲ್ಲ ರೆಡಿ ಮಾಡೋದಕ್ಕೆ. ನೋಡಿ, ಇವಾಗ ಎಲ್ಲ ಕಲಿಸ್ಕೊಂಡಿದ್ದಾಯಿತು. ಇವಾಗ ಇದಕ್ಕೂ ಈರುಳ್ಳಿಯಿಂದ, ಅಂದರೆ ನಮ್ಮದು ಕಬ್ಬಿಣದ ಹಂಚಾಗಿರೋದ್ರಿಂದ ಈರುಳ್ಳಿಯಿಂದ ಸವರ್ಕೋತಾ ಇದ್ದೀನಿ, ಕಚ್ಕೋಬಾರ್ದು ಅಂತ. ಕೆಲವೊಂದು ಸಲ ನಾನ್ ಸ್ಟಿಕ್ ತವಾಗಳಿಗೇನು ಈರುಳ್ಳಿ ಸವರ್ಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ಬಟ್ ಈ ಪಡ್ಡಿನ ಹಂಚಿಗೆ ಸವರ್ಕೋಬೇಕು. ಇದು ಕಬ್ಬಿಣದಾಗಿರೋದ್ರಿಂದ ಒಂದೊಂದು ಸಾರಿ ಸ್ಟಾರ್ಟಿಂಗ್ ಉಯ್ಯೋವಾಗ ಕಚ್ಕೊಳ್ಳುತ್ತೆ. ಅದಕ್ಕೋಸ್ಕರನೇ ಈರುಳ್ಳಿಯಿಂದ ಸವರ್ಕೊಂಡ್ರೆ ಕಚ್ಕೊಳ್ದಿರ ನೀಟಾಗಿ ಬಿಡುತ್ತೆ ಅಂತ ಈರುಳ್ಳಿಯಿಂದ ಸವರ್ಕೊಂಡಿದ್ದೀನಿ. ನೋಡಿ, ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ ಪಡ್ಡು. ಯಾವುದು ಕಚ್ಕೊಂಡಿಲ್ಲ, ತುಂಬ ಚೆನ್ನಾಗಿ ಬಿಡ್ತಾಯಿತ್ತು. ನಮ್ಮನೇಲಿ ಎಲ್ಲರೂ ಇಷ್ಟಪಟ್ಟು ತಿನ್ನೋದು ಪಡ್ಡು, ಎಲ್ಲರಿಗೂ ಇಷ್ಟನೇ ನಮ್ಮನೇಲಿ ಪಡ್ಡು ಅಂದರೆ. ಇದು ಎರಡನೇ ರೌಂಡ್ ಬಿಡ್ತಾಯಿದ್ದೀನಿ ಪಡ್ಡನ್ನ. ಆ ಕಡೆ ದೋಸೆ ಕೂಡ ಬಿಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು ನೀವು. ಲೇಟ್ ಆಗುತ್ತೆ ಅನ್ನೋ ಕಾರಣಕ್ಕೆ ಮನೇಲೇ ತಿನ್ಕೊಂಡು ಹೋಗಲಿ ಅನ್ನೋ ಕಾರಣಕ್ಕೆ ದೋಸೆ ಕೂಡ ಬಿಡ್ತಾಯಿದ್ದೀನಿ. ನೋಡಿ, ಕಚ್ಕೊಳ್ದಿರ ನೀಟಾಗಿ ಬ ಬರ್ತಾಯಿದೆ ತೆಗಿಯೋದಕ್ಕೆ. ಇದ್ರ ಜೊತೆಗೆ ಯಾವುದೇ ಚಟ್ನಿ ಮಾಡಿದ್ರೂ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದಕ್ಕೆ ಅಂದರೆ ಶೇಂಗಾ ಚಟ್ನಿ ಆಗಿರ್ಬೋದು ಅಥವಾ ಕೊಬ್ಬರಿ ಚಟ್ನಿ ಆಗಿರ್ಬೋದು, ಎರಡು ಚಟ್ನಿನೂ ಚೆನ್ನಾಗಿರುತ್ತೆ. ಇದ್ರ ಜೊತೆ ಪುದೀನ ಚಟ್ನಿ ಕೂಡ ಮಾಡ್ಬೋದು, ಅದು ಕೂಡ ಚೆನ್ನಾಗಿರುತ್ತೆ ಇದಕ್ಕೆ ಕಾಂಬಿನೇಷನು. ಸೊ ನಾನು ಕೊಬ್ಬರಿ ಚಟ್ನಿ ಮಾಡಿದ್ದೀನಿ. ನೋಡಿ ಯಾವ ಥರ ಬಂದಿದೆ ಅಂತ. ಒಳಗಡೆನೂ ಬೆಂದಿದೆ, ತುಂಬ ನಿಧಾನ ಉರಿ ಇಟ್ಕೊಂಡು ಬೇಯಿಸ್ಬೇಕಿದು. ನೋಡಿ ಯಾವ ಥರ ಬೆಂದಿದೆ ಅಂತ, ತುಂಬ ಚೆನ್ನಾಗಿ ಬೇಯುತ್ತೆ ನಿಧಾನ ಉರಿ ಇಟ್ಟರೆ. ಬೇಗ ಬೇಗ ಅರ್ಜೆಂಟಲ್ಲೆಲ್ಲ ಮಾಡ್ತೀವಿ ಅಂದರೆ ಆಗೋದಿಲ್ಲ ಇದು, ಸ್ವಲ್ಪ ನಿಧಾನ ಮಾಡಬೇಕು ಇದು. ನೋಡಿ ಯಾವ ಥರ ಬಂದಿದೆ ಪಡ್ಡು ಅಂತ.
ತುಂಬ ಚೆನ್ನಾಗಿ ಬಂದಿತ್ತು ಪಡ್ಡುಗಳು. ನೋಡ್ತಾ ಇರ್ಬೋದು, ಚಟ್ನಿ ಮತ್ತು ಪಡ್ಡುನೂ ರೆಡಿ ಆಯಿತು, ಜೊತೆಗೆ ದೋಸೆ ಕೂಡ ರೆಡಿ ಆಯಿತು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಪಡ್ಡು. ಪಡ್ಡೆಲ್ಲ ರೆಡಿ ಆಯಿತು. ಸೊ ಯಾರೆಲ್ಲ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಹೊಸ್ದಾಗಿ ನೋಡ್ತಾ ಇರೋರು ದಯವಿಟ್ಟು ಲೈಕ್ ಮಾಡಿ. ಯಾಕೆಂದರೆ ವೀಡಿಯೋಸ್ ನೋಡ್ತಿದ್ದೀರಾ, ನೋಡೋರೆಲ್ಲ ಒಂದೊಂದು ಲೈಕ್ ಕೊಟ್ರೂ ಸಾಕು. ಬಟ್ ಕೆಲವರು ನೋಡ್ತೀರಾ ವೀಡಿಯೋಸು, ಲೈಕ್ ಮಾತ್ರ ಕೊಡೋದಿಲ್ಲ. ನಾವು ಕಷ್ಟ ಬಿದ್ದು ಮಾಡಿರ್ತೀವಿ ಅಲ್ವಾ, ಒಂದು ಲೈಕ್ ಕೊಟ್ಟರೆ ನಮಗೂ ಏನೋ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗುತ್ತೆ. ಅದಕ್ಕೋಸ್ಕರ ಕೇಳ್ತಾ ಇದ್ದೀವಿ. ವೀಡಿಯೋಸ್ ಯಾರ್ಯಾರೆಲ್ಲ ನೋಡ್ತಿದ್ದೀರಾ ಒಂದು ಲೈಕ್ ಮಾಡಿ. ಹೊಸ್ದಾಗಿ ಯಾರಾದರೂ ಚಾನಲ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೇನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಒಂದು ಲೈಕ್ ಮಾಡೋದ್ರಿಂದ ನಮಗೊಂದು ಮುಂದಿನ ವೀಡಿಯೋ ಮಾಡೋದಕ್ಕೆ ತುಂಬ ಖುಷಿಯಾಗುತ್ತೆ. Thank you, thank you friends.